ನಮ್ಮ ಕೋಟೆಯ ಪ್ರತೀತಿ ಏನಿದೆ ಅಂತಂದ್ರೆ, ಸತಿ ವರ್ಷದಿಂದನೂ ಮಹೇಶ್ ಅಣ್ಣವರು ಮಾಡಕ್ಕೆ ಹಿಡ್ದಾಗ್ಲಿಂದನೂ ನಾವು ಗಣಪತಿನ ಮಣ್ಣು ತಂದು ಇಲ್ಲೇ ಮಾಡಿ ಇಲ್ಲೇ ತಯಾರಿಸಿ ಕೋಟೆ ಮಾರಮ್ಮ ದೇವಸ್ಥಾನ ತಯಾರಿಸ್ತೀವಿ, ಇಲ್ಲ ನಮ್ಮ ಸೋಮೇಶ್ವರ ದೇವಸ್ಥಾನ ತಯಾರಿಸ್ತೀವಿ, ಇಲ್ಲ ಇಲ್ಲೇ ಜಾಗ ಸಿಗುತ್ತೆ ನಮ್ಮ ಕೋಟೆ ಪ್ರದೇಶದ ಒಳಗಡೆನೆ, ಬೇರೆ ಎಲ್ಲೂ ತಯಾರಿಸಲ್ಲ, ಕೋಟೆ ಪ್ರದೇಶದ ಒಳಗಡೆನೆ ತಯಾರಿಸಿ ಇಲ್ಲೇ ಪ್ರತಿಮೆ ಮಾಡಿ ಇಲ್ಲೇ ಕುಣಿಸ್ತೀವಿ. ಇದು ನಮ್ಮ ಸಂಪ್ರದಾಯದಿಂದ ಬಂದಿರೋ ಪದ್ಧತಿ. ಪಿ ಒ ಪಿ ಮತ್ತೆ ದೊಡ್ಡ ದೊಡ್ಡ ಗಣಪತಿ ಚಿಕ್ಕ ಯಾವುದೂ ಇಲ್ಲ, ಬರೀ ಮಣ್ಣಲ್ಲಿ ಮಾಡಿ ಕೂರ್ಸೋಂಥದ್ದೇ ಗಣಪತಿ ನಮ್ದು.
ವರ್ಷ ವರ್ಷ ಕೂಡ ಒಂದು ಗಣಪತಿಯನ್ನು ನನ್ನ ಕೈಲಾಗದೆ ಒಬ್ಬನೇ ಇರೋದ್ರಿಂದ ನಾನೆಲ್ಲೂ ಈ ಕಲೆಯನ್ನು ಎಲ್ಲೂ ಕಲ್ತಿಲ್ಲ. ನಾನು ಓನಾಗಿ ಕಲ್ತಂಥ ಕಲೆ ಇದು. ಏನೋ ನನ್ನ ಗುರುಗಳು ಇವರೇ, ನನ್ನ ಎಲ್ಲ ಆರಾಧ್ಯ ದೈವನೂ ಇವರೇ. ಇವರ ಒಂದು ಕೃಪೆಯಿಂದ ನಾನು ಒಬ್ಬನೇ ಓನಾಗಿ ಕಲ್ತು ಇಲ್ಲಿವರೆಗೂ ಕೂಡ ಈ ಕೂಡ ವಿಶೇಷವಾಗಿ ವಿಭಿನ್ನವಾಗಿ ಥರ ಥರ ಗಣಪತಿಗಳನ್ನು ಕೋಟೆಗೆ ದೊಡ್ಡಗರಡಿ ವಿನಾಯಕ ಗೆಳೆಯರ ಯುವಕರಿಗೆ ನಾನು ಮಾಡಿಕೊಡ್ತಾ ಇದ್ದೀನಿ. ಅವರ ಪ್ರೋತ್ಸಾಹದಿಂದ ಇಲ್ಲಿವರೆಗೂ ಕೂಡ ನಿಲ್ಲಿಸಿಲ್ಲ.
ಇಪ್ಪತ್ತು ಎರಡು ಸಾವಿರದ ಐದರಿಂದನೂ ಪ್ರತಿ ವರ್ಷನೂ ಡಿಫ್ರೆಂಟ್ ಡಿಫ್ರೆಂಟ್ ಗಣಪತಿ, ಅಂದರೆ ಈ ಸಲ ಶಿವಾಜಿ ಆಗಿರ್ಬೋದು, ಹೋದ ಸಲ ಇಮ್ಮಡಿ ಪುಲಿಕೇಶಿ ಗಣಪತಿ ಆಗಿರ್ಬೋದು, ಅದ್ರೋದ್ ಸಲ ದತ್ತಾತ್ರೇಯ ಗಣಪತಿ, ಅದ್ರೋದ್ ಸಲ ರಾಮ ಗಣಪತಿ, ಪ್ರತಿ ವರ್ಷನೂ ಡಿಫ್ರೆಂಟ್ ಡಿಫ್ ಡಿಫ್ರೆಂಟ್ ಆಗಿ ಮಾಡಿಸಿ.
ನಮ್ಮ ಕುಣಿಗಲ್ನಲ್ಲಿ ನಮ್ಮ ಕೋಟೆಯಲ್ಲಿ ತಂದಂತಹ ಗಣಪತಿ, ಮಡಗದಂಥ ಗಣಪತಿಗಳು ಇಲ್ಲಿವರೆಗೂ ಯಾರೂ ಕೂಡ ಮಾಡಿಲ್ಲ. ವಿಶೇಷವಾಗಿ ಮಗಧೀರ ಗಣಪತಿ, ರಾಘವೇಂದ್ರ ರೂಪ ಗಣಪತಿ, ಮತ್ತು ನಾರದ ರೂಪ ಗಣಪತಿ. ಇನ್ನೂ ವಿಶೇಷವಾಗಿ ಈ ಸಲ ಶಿವಾಜಿ ಮಹಾರಾಜ್ ಕೂತಿರತಕ್ಕಂಥ ದರ್ಬಾರಲ್ಲಿ ಕೂತಿರ್ತಕ್ಕಂಥ ಶಿವಾಜಿ ಮಹಾರಾಜ್ ರೂಪದ ಒಂದು ಗಣಪತಿಯನ್ನು ಮಾಡಿದ್ದೀವಿ. ನಮ್ಮ ಶ್ರೀ ಕೋಟೆ ದೊಡ್ಡಗರಡಿ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಗಣಪತಿಯನ್ನು ಕೂರಿಸ್ತಾ ಬಂದಿದ್ದೀವಿ. ಅದರ ಇದರಲ್ಲಿ ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಕೋಟೆ ದೊಡ್ಡಗರಡಿ ವಿನಾಯಕ ಗೆಳೆಯರ ಬಳಗದ ವತಿಯಲ್ಲಿ ನಾನು ಸತತವಾಗಿ ಇಪ್ಪತ್ತು ವರ್ಷಗಳಿಂದ ಗಣಪತಿ ಮೂರ್ತಿಯನ್ನು ನಮ್ಮ ಏರಿಯಾದಾಗೆ ಮಾಡ್ಕೊಂಬರ್ತಾ ಇದ್ದೀನಿ. ವರ್ಷ ವರ್ಷ ಕೂಡ ಒಂದು ಗಣಪತಿಯನ್ನು ನನ್ನ ಕೈಲಾಗದೆ ಒಬ್ಬನೇ ಇರೋದ್ರಿಂದ ನಾನೆಲ್ಲೂ ಈ ಕಲೆಯನ್ನು ಎಲ್ಲೂ ಕಲ್ತಿಲ್ಲ. ನಾನು ಓನಾಗಿ ಕಲ್ತಂಥ ಕಲೆ ಇದು. ಏನೋ ನನ್ನ ಗುರುಗಳು ಇವರೇ, ನನ್ನ ಎಲ್ಲ ಆರಾಧ್ಯ ದೈವನೂ ಇವರೇ. ಇವರ ಒಂದು ಕೃಪೆಯಿಂದ ನಾನು ಒಬ್ಬನೇ ಓನಾಗಿ ಕಲ್ತಿ ಇಲ್ಲಿವರೆಗೂ ಕೂಡ ಇಪ್ಪತ್ತನೇ ಇಪ್ಪ ಎರಡು ಸಾವಿರದ ಐದರಲ್ಲಿ ಪ್ರಾರಂಭಗೊಂಡಿದ್ರು ದೊಡ್ಡ ಮಟ್ಟದಾಗಿ ಮಾಡೋಕ್ಕೆ. ಇಲ್ಲಿವರೆಗೂ ಕೂಡ ವಿಶೇಷವಾಗಿ ವಿಭಿನ್ನವಾಗಿ ಥರ ಥರ ಗಣಪತಿಗಳನ್ನು ಕೋಟೆಗೆ ದೊಡ್ಡಗರಡಿ ವಿನಾಯಕ ಗೆಳೆಯರ ಯುವಕರಿಗೆ ನಾನು ಮಾಡಿಕೊಡ್ತಾ ಇದ್ದೀನಿ. ಅವರ ಪ್ರೋತ್ಸಾಹದಿಂದ ಇಲ್ಲಿವರೆಗೂ ಕೂಡ ನಿಲ್ಲಿಸಿಲ್ಲ. ನಮ್ಮ ಕುಣಿಗಲ್ನಲ್ಲಿ ನಮ್ಮ ಕೋಟೆಯಲ್ಲಿ ತಂದಂತಹ ಗಣಪತಿ ಮಾಡಿದಂಥ ಗಣಪತಿಗಳು ಇಲ್ಲಿವರೆಗೂ ಯಾರೂ ಕೂಡ ಮಾಡಿಲ್ಲ. ವಿಶೇಷವಾಗಿ ಮಗಧೀರ ಗಣಪತಿ, ರಾಘವೇಂದ್ರ ರೂಪ ಗಣಪತಿ, ಮತ್ತು ನಾರದ ರೂಪ ಗಣಪತಿ, ಇನ್ನೂ ವಿಶೇಷವಾಗಿ ಈ ಸಲ ಶಿವಾಜಿ ಮಹಾರಾಜ್ ಕೂತಿರತಕ್ಕಂಥ ದರ್ಬಾರಲ್ಲಿ ಕೂತಿರ್ತಕ್ಕಂಥ ಶಿವಾಜಿ ಮಹಾರಾಜ್ ರೂಪದ ಒಂದು ಗಣಪತಿಯನ್ನು ಮಾಡಿದ್ದೀವಿ. ಒಂದು ಸಲ ನಿಂತಿರ್ತಕ್ಕಂಥ ಶಿವಾಜಿ ಮಹಾರಾಜ್ ರೂಪ ಗಣಪತಿ ಮಾಡಿದ್ದು, ಆಮೇಲೆ ಇಮ್ಮಡಿ ಪುಲಕೇಶಿ ಗಣ ರೂಪ ಗಣಪತಿಯನ್ನು ಮಾಡಿದ್ದು. ವಿಶೇಷವಾಗಿ ವಿಭಿನ್ನ ಗಣಪತಿಗಳನ್ನು ನಾವು ಈ ಕೋಟೆಯಲ್ಲಿ ಪ್ರದೇಶ ದೊಡ್ಡಗರಡಿ ವಿನಾಯಕರುಗಳಲ್ಲಿ ನಾವು ಪರಿಚಯಿಸ್ತಾ ಇದ್ದೀವಿ.
ವಿನಾಯಕ ಯುವಕರ ಸಂಘದಿಂದ ಅಲ್ಲೇ ಎಂಟು ವರ್ಷದಿಂದ ನಾವು ಗಣಪತಿ ಆಯೋಜ ಆಯೋಜಕರಾಗಿದ್ದೀನಿ. ಸರಿಸುಮಾರು ಇಪ್ಪತ್ತ ಐದು ವರ್ಷದಿಂದ ನಮ್ಮ ಗುರುಗಳ ಹತ್ರ ಮಾಡಿಸ್ತಾ ಇರೋದು ನಾವು. ಇದು ಈ ವರ್ಷ ಬಂದ್ಬಿಟ್ಟು ಮೂವತ್ತೈದನೇ ವರ್ಷದ ಗಣಪತಿ ಕುಣಿಸಿರೋದು. ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಐದರಿಂದನೂ ಪ್ರತಿ ವರ್ಷವೂ ಡಿಫ್ರೆಂಟ್ ಡಿಫ್ರೆಂಟ್ ಗಣಪತಿ. ಅಂದರೆ ಈ ಸಲ ಶಿವಾಜಿ ಆಗಿರ್ಬೋದು, ಹೋದ ಸಲ ಇಮ್ಮಡಿ ಪುಲಕೇಶಿ ಗಣಪತಿ ಆಗಿರ್ಬೋದು, ಅದ್ರೋದ್ ಸಲ ದತ್ತಾತ್ರೇಯ ಗಣಪತಿ, ಅದ್ರೋದ್ ಸಲ ರಾಮ ಗಣಪತಿ, ಪ್ರತಿ ವರ್ಷವೂ ಡಿಫ್ರೆಂಟ್ ಡಿಫ್ ಡಿಫ್ ಡಿಫ್ರೆಂಟ್ ಆಗಿ ಮಾಡಿಸಿ ನಮ್ಮ ಏರಿಯಾದಲ್ಲೇ ನಮ್ಮ ಗುರುಗಳೇ ನಿಂತ್ಕೊಂಡು ಮಾಡಿ ಮಣ್ಣೆಲ್ಲ ತಂದು ಹುಡುಗರು ಕೊಡ್ತೀವಿ. ಅದೆಲ್ಲ ಮಾಡಿ ಪ್ರತಿ ವರ್ಷ ಇದೇ ಥರನೇ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವ್ರ ಕೈಲಿ ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷದಕ್ಕೂ ನಾವು ಇವ್ರ ಕೈಲೇ ಮಾಡಿಸೋದು. ಯಾಕೆಂದ್ರೆ ನಮ್ಮ ಕೋಟೆಯಲ್ಲಿ ಒಂದು ಪ್ರತೀತಿ ಬಂದ್ಬಿಟ್ಟಿದೆ, ನಾವೇ ಮಾಡಿ ನಾವೇ ತಯಾರಿಸಿ ನಾವೇ ಕುಣಿಸೋದು. ಎಲ್ಲೂ ಹೋಗಿ ಈಚೆ ಕಡೆ ಗಣಪತಿ ತರೋದಾಗಿರ್ಲಿ ಮಾಡೋದಾಗಿರ್ಲಿ ಏನಿಲ್ಲ. ಪ್ರತಿ ವರ್ಷನೂ ಕೆರೆಯಿಂದ ಮಣ್ಣು ತಂದು ನಮ್ಮ ಕೋಟೆಯ ಪ್ರತೀತಿ ಏನಿದೆ ಅಂತಂದ್ರೆ, ಸರಿಸುಮಾರು ಅಲ್ಲಿ ಇಪ್ಪತ್ತೈದು ವರ್ಷದಿಂದನೂ ಫೋನ್ ಮಾಡ್ತಿದ್ದು, ಇಪ್ಪತ್ತೈದು ವರ್ಷದಿಂದನೂ ಮಹೇಶ್ ಅಣ್ಣವರು ಮಾಡಕ್ಕೆ ಹಿಡ್ದಾಗ್ಲಿಂದನೂ ನಾವು ಗಣಪತಿನ ಮಣ್ಣು ತಂದು ಇಲ್ಲೇ ಮಾಡಿ ಇಲ್ಲೇ ತಯಾರಿಸಿ ಕೋಟೆ ಮಾರಮ್ಮ ದೇವಸ್ಥಾನ ತಯಾರಿಸ್ತೀವಿ, ಇಲ್ಲ ನಮ್ಮ ಸೋಮೇಶ್ವರ ದೇವಸ್ಥಾನ ತಯಾರಿಸ್ತೀವಿ, ಇಲ್ಲ ಎಲ್ಲೆಲ್ಲಿ ಜಾಗ ಸಿಗುತ್ತೆ ನಮ್ಮ ಕೋಟೆ ಪ್ರದೇಶದ ಒಳಗಡೆನೆ, ಬೇರೆ ಎಲ್ಲೂ ತಯಾರಿಸಲ್ಲ, ಕೋಟೆ ಪ್ರದೇಶದ ಒಳಗಡೆನೆ ತಯಾರಿಸಿ ಇಲ್ಲೇ ಪ್ರತಿಮೆ ಮಾಡಿ ಇಲ್ಲೇ ಕುಣಿಸ್ತೀವಿ. ಇದು ನಮ್ಮ ಸಂಪ್ರದಾಯದಿಂದ ಬಂದಿರೋ ಪದ್ಧತಿ. ಪಿ ಒ ಪಿ ಮತ್ತೆ ದೊಡ್ಡ ದೊಡ್ಡ ಗಣಪತಿ ಚಿಕ್ಕ ಚಿಕ್ಕ ಯಾವುದೂ ಇಲ್ಲ, ಬರೀ ಮಣ್ಣಲ್ಲಿ ಮಾಡಿ ಕುಡ್ಸೋಂಥದ್ದೇ ಗಣಪತಿ ನಮ್ದು. ಈ ವರ್ಷ ಮೂವತ್ತೈದನೇ ವರ್ಷದ್ದು, ಈ ವರ್ಷ ಮೂವತ್ತೈದನೇ ವರ್ಷ ಗಣಪತಿ ಆಚರಣೆ ಮಾಡ್ತಾ ಇದೀವಿ. ಪ್ರತಿ ಬಾರಿನೂ ವಿಶೇಷವಾದಂಥ ಗಣಪತಿನೇ. ಈ ವರ್ಷ ಶಿವಾಜಿ, ಛತ್ರಪತಿ ಶಿವಾಜಿ ಗಣಪತಿ, ಹೋದ ವರ್ಷ ಬಂದು ಇಮ್ಮಡಿ ಪುಲಕೇಶಿ ಗಣಪತಿ, ಅದ್ರ ಪ್ರೀವಿಯಸ್ ಇಯರ್ ಬಂದ್ಬಿಟ್ಟು ಶ್ರೀರಾಮ ಗಣಪತಿ, ಅದ್ರ ಪ್ರೀವಿಯಸ್ ಬಂದ್ಬಿಟ್ಟು ದತ್ತಾತ್ರೇಯ ಗಣಪತಿ. ನಾಲ್ಕು ಪ್ರತಿ ಪ್ರತಿ ಸಲಿನೂ ಡಿಫ್ರೆಂಟ್ ಡಿಫ್ರೆಂಟ್. ಇವನ್ ಎರಡ್ ಸಾವಿರದ ಹನ್ನೆರಡರಿಂದನೂ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ಕೊಂಡಿದ್ದೀವಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಮಗಧೀರ ಗಣಪತಿ ಆಗಿರ್ಬೋದು, ಕೃಷ್ಣಾರ್ಜುನ ಗಣಪತಿ ಆಗಿರ್ಬೋದು, ಅದಾದ್ಮೇಲೆ ಗರಡಿ ಗಣಪತಿ ಆಗಿರ್ಬೋದು, ಪ್ರತಿ ಒಂದೂ ನಡ್ಸ್ಕೊಂಡ್ ಬಂದಿದ್ದೀವಿ. ಅದು ಮಹೇಶ್ ಅಣ್ಣವ್ರ ಗುರುಗಳಿಂದಲೇ ಮಾಡಿರೋದು, ಅವ್ರ ಕಡೆಯಿಂದಲೇ ನಡ್ಸ್ಕೊಂಡ್ ಬರ್ತಾ ಇದೀವಿ ಪ್ರತಿ ವರ್ಷ. ಇನ್ ಮುಂದಕ್ಕೂ ಗುರುಗಳು ಯಾವತ್ತು ನನ್ನ ಕೈಲಿ ಆಗಲ್ಲ ಅಂತಾರೋ ಅವತ್ತಿನ ತನಕನೂ ಇವ್ರ ಕೈಲೇ ಮಾಡಿಸಿ ಇವತ್ತು ಇವ್ರ ಕೈಲೇ ಗಣಪತಿ ಕೂರ್ಸೋದು ನಾವು. ಪದ್ಧತಿ ಬಂದ್ಬಿಟ್ಟಿದೆ ಅದು.